ಕಷ್ಟ ಇರ್ತದೆ. ಅವರದ್ದು ಕೂಡ ಪರ್ಸ್ನಲ್ ಲೈಫ್ ಅಂತ ಇರ್ತದೆ, ಅವರಿಗೆ ಕೂಡ ಟೆನ್ಷನ್ಸ್ ಇರ್ತದೆ. ಗೊತ್ತಿರೋದಿಲ್ಲ ಯಾರ್ಯಾರ ಪರಿಸ್ಥಿತಿ ಹೇಗೆ ಹೇಗೆ ಇರ್ತದೆ. ರೀತಿಯಲ್ಲಿ ನಾವು ಇರೋದಿಲ್ಲ, ತುಂಬ ಕಷ್ಟ ಆಗ್ತದೆ. Hi guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ ಗೈಸ್? ಆರಾಮಲ್ಲ? ನಾನು ಕೂಡ ಆರಾಮಾಗಿದ್ದೇನೆ. ಎಂದ್ರೆ ಜಗಳ ಆಗ್ತಿದೆ ನೋಡುವ ಬನ್ನಿ. ಎಂದ್ರೆಡಿ? ಒಂದು ವಾರದಿಂದ ಮಾಸ್ಗೆ ಹುಷಾರಿರಲಿಲ್ಲ. ಅವನಿಗೆ ಕಾಲು ನೋವಿತ್ತು. ಕಾಲು ನೋವು ಅಂದರೆ ಅವನು ಎಲ್ಲೂ ಕೂಡ ಬಿದ್ದಿಲ್ಲ, ಮನೆಯಲ್ಲಿ ಕೂಡ ಹೀಗೆ ಬೀಳ್ತಾ ಇರ್ತಾನೆ ಆಟ ಆಡುವಾಗ. ಆದರೆ ತುಂಬ ಏನು ಇಂಜುರಿ ಆಗುವಷ್ಟೇನು ಅವನಿಗೆ ನೋವಾಗಿರಲಿಲ್ಲ. ಆದರೂ ಕಾಲು ನೋವಿತ್ತು, ನಡಿಲಿಕ್ಕೇ ಕೇಳ್ತಾ ಇರಲಿಲ್ಲ ಮಗು. ಅಂದರೆ ಬೆಳಿಗ್ಗೆ ಆಗುವಾಗ ಜೋರಾಗ್ತಿತ್ತು. ಸೊ ಎಲ್ಲ ಥರದ್ದು ಮದ್ದು ಮಾಡಿದ್ವಿ. ಆಮೇಲೆ ಎಕ್ಸ್ರೇ ಮಾಡಿದ್ವಿ. ಎಕ್ಸ್ರೇಯಲ್ಲಿ ಕೂಡ ಏನಿಲ್ಲ, ನಾರ್ಮಲ್ ಇತ್ತು. ಏನು ಬೋನ್ಗೆ ಏನು ಎಫೆಕ್ಟ್ ಆಗಿರಲಿಲ್ಲ, ನಾರ್ಮಲ್ ಇತ್ತು. ಸೊ ಹಾಗೆ ವ್ಲಾಗ್ ಮಾಡಲಿಲ್ಲ ನಾನು. ಅದೇ ಕೂಡ ಅದೇ ಟೆನ್ಷನಲ್ಲಿದ್ದೆ, ಏನಾಯಿತು ಮಗುವಿಗೆ ಕಾಲಿಗೆ ಅಂತ. ಸೊ ಮತ್ತೇನು ಮಾಡಿದ್ವಿ ಅಂದರೆ, ನಿನ್ನೆ ಬೇರೆ ಕಡೆ ಕರ್ಕೊಂಡು ಹೋದ್ವಿ. ಅಂದರೆ ನರದ್ದು ಡಾಕ್ಟರ್ಸ್ ಇರ್ತಾರಲ್ಲ, ಕಾಲಿದ್ದು ನರ ಏನಾದರೂ ಅಂದರೆ ಬಿದ್ದಾಗ ಏನಾದರೂ ಸ್ವಲ್ಪ ನೋವಾಗಿರ್ಬೋದು ಏನೋ ಅಂತ, ಸ್ವಲ್ಪ ಇಟ್ಕೊಂಡಾಗೆ ಆಗಿದ್ದರೆ ಅದು ನೋವಿದ್ದರೆ ಅಂತ ಎಲ್ಲ ಥರದ್ದು ಮದ್ದು ಮಾಡಿದ್ವಿ ನಾವು. ಆಯಿಲ್ ಮಸಾಜ್ ಆ ಥರ ಎಲ್ಲ ಕಡಿಮೆನೇ ಇರಲಿಲ್ಲ. ಮತ್ತು ಅವನು ಆಟ ಆಡುವವನಲ್ಲ, ಸ್ವಲ್ಪ ಅವನು ರೆಸ್ಟ್ ಕೊಡ್ತಾ ಇರಲಿಲ್ಲ, ಅದು ನೋವು ಜಾಸ್ತಿ ಆಗ್ತಾಯಿತ್ತು. ಮತ್ತು ಬ್ಯಾಂಡೇಜ್ ಎಲ್ಲ ಹಾಕಿದರು, ಅದನ್ನೆಲ್ಲ ನಾವು ತೆಗೆದ್ವಿ. ಅಂದರೆ ಸುಮ್ಮನೆ ಅದೊಂದು ಸಪೋರ್ಟಿಗೆ ಅಂತ ಹಾಕಿದರು, ನಾವೇ ತೆಗೆದ್ವಿ ಅದು ಮನೆಯಲ್ಲಿ. ಏನು ಏನು ಬೋನ್ಗೆ ಏನು ಎಫೆಕ್ಟ್ ಆಗಿರಲಿಲ್ಲಲ್ಲ, ಸೊ ಅದಕ್ಕೆ ನಾವು ಅದು ತೆಗೆದ್ವಿ. ಮತ್ತು ನಿನ್ನೆ ಬೇರೆ ಕಡೆ ಕರ್ಕೊಂಡು ಹೋದ್ವಿ. ಹಾಗೆ ನಿನ್ನೆ ಕರ್ಕೊಂಡು ಹೋಗಿ ಎಲ್ಲ ಬಂದ್ವಿ. ಇವತ್ತು ಏನು ಬೆಟರ್ ಇದ್ದಾನೆ ಸ್ವಲ್ಪ, ಕಾಲು ನೋವೆಲ್ಲ ಸ್ವಲ್ಪ ಕಡಿಮೆ ಇದೆ. ಅಂದರೆ ಬೆಳಿಗ್ಗೆ ಕಾಲು ನೋವಿತ್ತು, ಅಂದರೆ ಮೆಡಿಸಿನ್ ಹಾಕಿದರೂ ಕೂಡ ಕಡಿಮೆ ಆಗ್ತಿರಲಿಲ್ಲ ಅವನಿಗೆ. ನಿನ್ನೆ ಬೇರೆ ಕಡೆ ಕರ್ಕೊಂಡು ಹೋದ್ವಿ ಅಲ್ಲ, ಸೊ ಅದು ಸ್ವಲ್ಪ ಕಡಿಮೆ ಇದೆ ಅವನಿಗೆ. ಸೊ ಇಲ್ಲಿ ಗೈಸ್, ನನ್ನ ಹಸ್ ಕಾಲ್ ಮಾಡ್ತಿದ್ದಾರೆ, ಕಾಲ್ ಪಿಕ್ ಮಾಡಿ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ. ಸೊ ಗೈಸ್, ಹಾಗೆ ಹಸ್ ಕಾಲ್ ಮಾಡಿದರು, ಹಾಗೆ ವ್ಲಾಗ್ ಕಟ್ ಮಾಡಿದೆ ಅಲ್ಲ. ನರದ್ದು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ವಿ ಅಲ್ಲ, ಹಾಗೆ ಇವತ್ತು ಸ್ವಲ್ಪ ಕಡಿಮೆ ಇದೆ. ಏನು ಮೆಡಿಸಿನ್ ಎಲ್ಲ ಹಾಕಿ ಇವತ್ತು ಸ್ವಲ್ಪ ಕಡಿಮೆ ಇದೆ ಮಾಷಾ ಅಲ್ಲ. ಅಂದರೆ ಹೆದರಿಕೆ ಆಗ್ತದೆ ಮಕ್ಕಳಿಗೆ ಎಂತಾದರೂ ಆದರೆ, ಅದೇ ಟೆನ್ಷನ್ ಇರ್ತದೆ. ಒಂದು ವಾರದಿಂದ ನಾನು ಅದೇ ಟೆನ್ಷನಲ್ಲಿದ್ದೆ. ಗಾಳಿಗೆ ಬಾಗಿಲು ಬಿತ್ತು. ಸೊ ಹಾಗೆ ಇವತ್ತು ಸ್ವಲ್ಪ ಕಡಿಮೆ ಇದೆ. ಹಾಗೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಹಾಗೆ ಅಮ್ಮನವ್ರ ಮನೆಗೆ ಬಂದಿದ್ರಲ್ಲ, ಅವತ್ತು ನಾನು ಸ್ವಲ್ಪ ವ್ಲಾಗ್ ತೆಕ್ಕೊಂಡು ಇಟ್ಟಿದ್ದೇನೆ. ಏನು ಅಂಥದ್ದೇನು ವ್ಲಾಗ್ ಮಾಡಲಿಲ್ಲ. ಸ್ವಲ್ಪ ಅವರು ಏನು ನುಸ್ರಾ ಮತ್ತು ಮಿಸ್ರಿ ಎಲ್ಲ ಸ್ವಲ್ಪ ಅಡುಗೆ ಮಾಡ್ತಿದ್ರು, ಅದೆಲ್ಲ ನಾನು ಕ್ಲಿಪ್ ತೆಕ್ಕೊಂಡು ಇಟ್ಟಿದ್ದೇನೆ. ಅದನ್ನು ಕೂಡ ನೋಡ್ಕೊಂಡು ಬನ್ನಿ, ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಓಕೆ.
ಅದು ರಸಮ್ದು ಪುಡಿ. ಅದಾದಲೂ ಬಿರಿಯಾನಿ ತಿಂದದ್ದು. ಇಲ್ಲಿ ನೋಡಿ, ಮಿಸ್ರಿಯಾ ಏನೋ ಪಲಾವ್ ಮಾಡ್ತಿದ್ದಾಳೆ. ಸ್ಪೆಷಲ್ ಏನಿಲ್ಲ, ಸ್ವಲ್ಪ ಸಿಂಪಲಾಗಿ ಪಲಾವ್ ಮಾಡ್ತಿದ್ದಾಳೆ. ಇದು ಲಂಚಿಗೆ ಪ್ರಿಪೇರ್ ಮಾಡ್ತಿದ್ದಾಳೆ ಮಧ್ಯಾಹ್ನ. ಹಾಗೆ ಇಲ್ಲಿ ಇನಾರ ನೋಡಿ, ಇನಾರದ ಸ್ವಲ್ಪ ಅವಳದ್ದು ಕ್ಲಿಪ್ ತಗೊಂಡೆ, ಫುಲ್ ಫೇಸ್ ತೋರಿಸಲಿಲ್ಲ. ಹಾಗೆಯೇ ಇಲ್ಲಿ ನುಸ್ರ ನೋಡಿ, ವೆಜ್ ಪಲಾವ್ ಮಾಡ್ತಿದ್ದಾಳೆ ಮಿಸ್ರಿಯಾ. ಇವಳು ಏನೋ ಫಿಶ್ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾಳೆ ಫಿಶ್ ಫ್ರೈ ಮಾಡೋದಂತ. ಹಾಗೆ ನುಸ್ರಂದು ಇವತ್ತು ಸ್ಪೆಷಲ್ ಫಿಶ್ ಫ್ರೈ ಮತ್ತು ಮಿಸ್ರಿ ಅಂದು ಏನು ಇವತ್ತು ಸ್ಪೆಷಲ್ ಅಂದರೆ ವೆಜ್ ಪಲಾವ್ ಮಾಡ್ತಿದ್ದಾಳೆ. ಸೊ ಇಲ್ಲಿ ನನಗೆ ವಾಯ್ಸ್ ಓವರ್ ಕೊಡಲಿಕ್ಕೆ ಬಿಡ್ತಾ ಇಲ್ಲ, ಮಾಸ್ ಆಟ ಮಾಡ್ತಿದ್ದಾನೆ. ಸೊ ಹಾಗೆ ಇಬ್ಬರು ಕೂಡ ಪ್ರಿಪೇರ್ ಮಾಡ್ತಿದ್ದಾರೆ. ನಾನು ಸ್ವಲ್ಪ ಕ್ಲಿಪ್ ತಗೊಂಡೆ ಅಷ್ಟೇ. ಅವತ್ತು ಫುಲ್ ವ್ಲಾಗ್ ಮಾಡಲಿಲ್ಲ, ಮಕ್ಕಳದೆಲ್ಲ ಕಿರಿಕಿರಿ ಗೈಸ್. ಅವತ್ತು ಫುಲ್ ವ್ಲಾಗ್ ಮಾಡಲಿಕ್ಕೇನೆ ಆಗೋದಿಲ್ಲ ಮಕ್ಕಳೆಲ್ಲ ಇದ್ದರೆ. ಸೊ ಇಲ್ಲಿ ನೋಡಿ, ನುಸ್ರ ಬಿಸಿ ಬಿಸಿಯಾಗಿ ಫಿಶ್ ಫ್ರೈ ಮಾಡ್ತಿದ್ದಾಳೆ. ಒಂದು ಕಡೆ ಪಲಾವ್ ಕೂಡ ರೆಡಿ ಆಯಿತು. ನಾನು ನೋಡ್ತಾ ಇದ್ದೀನಿ, ದಮ್ ಹೋಗಿದೆಯಾ, ತೆಗಿಬೋದಾ ಅಂತ. ಸೊ ಹಾಗೆ ಇವಾಗ ನಾವೆಲ್ಲ ಊಟಕ್ಕೆ ಕೂತ್ಕೊಳ್ತಾ ಇದ್ದೇವೆ. ಎಲ್ಲ ಒಟ್ಟಿಗೆ ಇದ್ದರೆ ಖುಷಿ ಆಗ್ತದೆ, ಎಲ್ಲರೂ ಒಟ್ಟಿಗೆ ಊಟ ಮಾಡಲಿಕ್ಕೆಲ್ಲ. ಹೀಗೆ ತುಂಬ ಜನ ಇದ್ದರೆ ನನಗೆ ಖುಷಿ ಆಗ್ತದೆ. ಒಬ್ಬೊಬ್ಬರು ಊಟ ಮಾಡಲಿಕ್ಕೆ ನಾನು ಒಂದೊಂದು ಸಲ ಲಂಚಿಗೆ ಮಾಡೋದೇ ಇಲ್ಲ. ಎಲ್ಲರಿದ್ದರೆ ಬೇಗ ಹಸಿವಾಗಲಿಕ್ಕೆ ಶುರು ಆಗ್ತದೆ, ಇಲ್ಲಾಂದರೆ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ ಊಟ ಮಾಡಲಿಕ್ಕೆ. ಇವಾಗ ನೋಡಿ, ಅಮ್ಮನವರೆಲ್ಲ ಇದ್ದಾರಲ್ಲ, ಹಾಗೆ ಬಿಸಿ ಬಿಸಿಯಾಗಿ ವೆಜ್ ಪಲಾವ್ ಮತ್ತು ಫಿಶ್ ಫ್ರೈ ಎಲ್ಲ ಊಟ ಮಾಡುವ ಬನ್ನಿ.
ಏನು ವೇಸ್ಟ್ ಆಗುದಿಲ್ಲ. ಮೇಲೆ ಅದನ್ನೆಲ್ಲ.
ಸೊ ಹಾಗೆ ಊಟ ಎಲ್ಲ ಆಯಿತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಇನ್ನು ಶಾವಿಗೆ ಉಪ್ಮಾ ಮಾಡಿದ್ದೆ. ಫಸ್ಟ್ ಡೇ ಮಾಡಿದ್ದು ಫುಲ್ಲು ಅಟ್ಟರ್ ಫ್ಲಾಪ್ ಮಾಡಿದ್ದೆ. ತುಂಬ ದಿನ ಆಗಿತ್ತು ಶಾವಿಗೆ ಉಪ್ಮಾ ಮಾಡಿ, ಅದು ಫ್ಲಾಪ್ ಆಗಿತ್ತು. ಸೊ ಇದು ನೆಕ್ಸ್ಟ್ ಡೇ ಮಾಡಿದ್ದೇನೆ. ನೆಕ್ಸ್ಟ್ ಡೇ ತುಂಬ ಚೆನ್ನಾಗಿ ಬಂದಿತ್ತು, ಉದುರುದಾಗಿ ಸ್ವಲ್ಪ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬಂದಿತ್ತು. ನೋಡಿ ಹೇಗಿದೆ. ಅಕ್ಕಿ ಸ್ವಲ್ಪ ಕ್ಲಿಪ್ ತಗೊಂಡೆ, ಯಾಕೆಂದರೆ ತುಂಬ ಚೆನ್ನಾಗಿ ಬಂದಿದೆಲ್ಲ. ಸೊ ನನಗೇನು ಖುಷಿ ಆಯಿತು. ಫಸ್ಟ್ ಟೈಮ್ ಬಂದದ್ದು ತುಂಬ ಫ್ಲಾಪ್ ಆಗಿತ್ತಲ್ಲ, ಇವಾಗ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಟೇಸ್ಟಿ ಕೂಡ ಆಗಿತ್ತು.
ಸೊ ಗೈಸ್, ನೋಡ್ಕೊಂಡು ಬಂದ್ರಲ್ಲ. ಮತ್ತು ನಾನು ಸ್ವಲ್ಪ ಹೇರ್ ಸ್ಟೈಲೆಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದೇನೆ. ಒಂದೇ ಹೇರ್ ಸ್ಟೈಲಲ್ಲಿ ನೋಡಿ ನೋಡಿ ಬೋರಿಂಗ್ ಆಗ್ತದೆ. ನನ್ನನ್ನೇ ನಾನು ನೋಡಿ ನೋಡಿ ಬೋರಿಂಗ್ ಆಗ್ತದೆ. ಸೊ ಹಾಗೆ ಇವಾಗ ಸ್ವಲ್ಪ ಹೇರ್ ಸ್ಟೈಲೆಲ್ಲ ಚೇಂಜ್ ಮಾಡ್ಕೊಂಡಿದ್ದೇನೆ ನೋಡಿ. ಇದು ಹೇರ್ ಕಟ್ ಮಾಡಿದ್ದೆ ನಾನು ಫಸ್ಟಿಗೆ, ಆದರೆ ಹೇರ್ ಕಟ್ ಮಾಡಿ ಇದು ಫಸ್ಟಿಗೆ ನಾನು ಮಾಡಿದ್ದೆ, ಆದರೆ ಸ್ವಲ್ಪ ಉದ್ದ ಬೆಳೆದಿತ್ತು. ಆಮೇಲೆ ಹೇರ್ ಕಟ್ ನಾನು ಸರಿ ಟ್ರಿಮ್ ಮಾಡಿರಲಿಲ್ಲ. ಮತ್ತೊಮ್ಮೆ ಟ್ರಿಮ್ ಮಾಡಿದ್ದೆ, ಮೊನ್ನೆ ಮಾಡಿದ್ದೆ ನಾನು. ಸ್ವಲ್ಪ ಹೇರ್ ಕಟ್ಟಿಗೆಲ್ಲ ಹೋಗಬೇಕು. ಹೇರ್ ಕಟ್ ಮಾಡಿಲ್ಲ, ತುಂಬ ಟೈಮ್ ಆಯಿತು. ನಾನೇ ಮನೆಯಲ್ಲಿ ಮಾಡ್ಕೊಳ್ತೇನೆ. ನಾನು ತುಂಬ, ನನಗೆ ತುಂಬ ಏನು ಲಾಂಗ್ ಹೇರ್ ಇಷ್ಟ ಅಲ್ಲ. ನಾನು ತುಂಬ ಲಾಂಗ್ ಹೇರ್ ಇತ್ತು, ನಾನು ಅದನ್ನು ಕಟ್ ಮಾಡಿ ಶಾರ್ಟ್ ಮಾಡಿದ್ದೆ. ಇವಾಗ ಸ್ವಲ್ಪ ಉದ್ದ ಬಂದಿದೆ, ಅದು ಕೂಡ ಶಾರ್ಟ್ ಮಾಡಬೇಕು. ನನಗೆ ಲಾಂಗ್ ಹೇರ್ ತುಂಬ ಇಷ್ಟ ಅಲ್ಲ, ಮತ್ತು ನನಗೆ ಮೇಂಟೈನ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ ಮಕ್ಕಳೆಲ್ಲ ಇರುವಾಗ. ಮತ್ತು ಸ್ಟ್ರೆಸ್, ಅದಕ್ಕೆಲ್ಲ ತುಂಬ ಹೇರ್ ಫಾಲ್ ಆಗ್ತಿತ್ತು ನನಗೆ. ಸೊ ಅದಕ್ಕೆ ನಾನು ತುಂಬ ಲಾಂಗ್ ಹೇರ್ ಇತ್ತು ನಂದು, ಅದು ಕಟ್ ಮಾಡಿ ಶಾರ್ಟ್ ಹೇರ್ ಮಾಡಿದ್ದೆ. ಇವಾಗ ಸ್ವಲ್ಪ ಮೀಡಿಯಮ್ ಬಂದಿದೆ. ಮತ್ತೆ ಹೇರ್ ಕಟ್ಗೆ ಸ್ವಲ್ಪ ಹೋಗಬೇಕು, ಪಾರ್ಲರಲ್ಲಿ ಹೇರ್ ಕಟ್ ಮಾಡಬೇಕು ಅಂತ ಸ್ವಲ್ಪ ಪ್ಲ್ಯಾನಲ್ಲಿದ್ದೇನೆ. ಇಲ್ಲದ್ರೆ ನಾನು ಮನೆಯಲ್ಲೇ ಮಾಡ್ತಿದ್ದೆ, ಮೊಬೈಲಲ್ಲೆಲ್ಲ ನೋಡಿಕೊಂಡು ಮನೆಯಲ್ಲೇ ಮಾಡೋದು ಎಂತ.
ಫಸ್ಟಿಗೆ ನನ್ನ ಹೇರ್ ಕಟ್ ಮಾಡಬೇಕು.
ಸ್ವಲ್ಪ ನಾನು ಏನು ಸ್ವಲ್ಪ ಸ್ಟ್ರೈಟ್ ಕಟ್ ಹೀಗೆಲ್ಲ ಮಾಡ್ತಿದ್ದೆ. ನನ್ನ ರಿಲೇಟಿವ್, ನನ್ನ ಕಸಿನ್ಸ್ ಮ್ಯಾರೇಜ್ ಎಲ್ಲ ಹತ್ತಿರ ಬರ್ತಿದೆ. ಸೊ ಹಾಗೆ ಸ್ವಲ್ಪ ರೆಡಿ ಆಗಬೇಕು ಅಂತ ಪಾರ್ಲರ್ಗೆ ಹೋಗಿ ಸ್ವಲ್ಪ ಹೇರ್ ಕಟ್ಟೆಲ್ಲ ಮಾಡಿಸಬೇಕು ಅಂತ. ಹಾಗೆ ಮತ್ತೇನೆಂದರೆ, ಮತ್ತು ಸ್ವಲ್ಪ ಹೇಳಲಿಕ್ಕಿತ್ತು. ಏನಂದರೆ, ಒಬ್ಬೊಬ್ಬರು comment ಹಾಕ್ತಾರೆ. comment ಏನು ಬೇಕಾದರೂ ಹಾಕಲಿ, ಪರವಾಗಿಲ್ಲ, ಅದು ಅವರವರ ಏನು ಕರ್ಮ. ನೆಗೆಟಿವ್ ಕಮೆಂಟ್ಸ್ ಹಾಕೋದು ಅದು ಅವರವರ ಒಂದು ಹುಚ್ಚು. ಒಬ್ಬೊಬ್ಬರನ್ನು ನೋಡಿದರೆ ನೆಗೆಟಿವ್ ಕಮೆಂಟ್ಸ್ ಹಾಕಬೇಕು ಅಂತಲೇ ಇರ್ತಾರೆ. ಹಾಕಲಿ, ಹಾಕಬಾರ್ದಂತ ನಾನು ಹೇಳುವುದಿಲ್ಲ. ಅದು ಅವರವರ ಇಷ್ಟ, ಅದು ಅವರವರ ಕರ್ಮ, ಅವರವರ ಪಾಪದ ಕೊಡ ತುಂಬುತ್ತದೆ, <laughs> ನಮಗೇನು ಇಲ್ಲ. ಆದರೆ ನಾನು ಹೇಳೋದೇನಂದು ಗೊತ್ತುಂಟಾ, ಮತ್ತೊಬ್ಬರ ಹೆಸರನ್ನು ತಂದು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಬೇಡಿ. ಅಂದರೆ ಬೇರೆ ಕಂಟೆಂಟ್ ಕ್ರಿಯೇಟರ್ಸ್ ಇರ್ತಾರೆ, ಯೂಟ್ಯೂಬರ್ಸ್ ಇರ್ತಾರೆ, ಅವರ ಹೆಸರನ್ನು ತಂದು ಅವಳಾಗೆ ನೀನು, ಅವರಾಗೆ ಇವರಾಗೆ, ಅವರಷ್ಟು ಅವರೇನು ಅಚೀವ್ ಮಾಡಿದ್ದಾರೆ ನೀವು ಅದು ಮಾಡಿದ್ದೀರಾ? ನೆಗೆಟಿವ್ comment ಮಾಡುವವರಿಗೆ ನಾನು ಹೇಳೋದು, ಅವರಷ್ಟೊಂದು ಅಚೀವ್ ಮಾಡಿದ್ದಾರೆ, ನೀವು ಅದನ್ನು ಮಾಡಿದ್ದೀರಾ? ಅವರು ನಿಜವಾಗೂ ಗ್ರೇಟ್. ಎಷ್ಟೇ ಕಷ್ಟ ಬಂದರೂ, ಎಷ್ಟು ನೆಗೆಟಿವ್ ಕಮೆಂಟ್ಸ್ ಮಾಡಿದರೂ ಕೂಡ ಎಷ್ಟು ಗಟ್ಟಿಯಾಗಿ ನಿಂತು ಅವರು ಅಷ್ಟು ಅಚೀವ್ ಮಾಡಿದ್ದಾರೆ, ಹೆಸರು ಮಾಡಿದ್ದಾರೆ, ನೀವು ಅಷ್ಟು ಮಾಡಿದ್ದೀರಾ? ನೀವು ಇದಕ್ಕೆ ಆಗ್ಬೋದು, ಮತ್ತೊಬ್ಬರಿಗೆ ಬಂದು ನೆಗೆಟಿವ್ ಕಮೆಂಟ್ಸ್ ಮಾಡೋದು ಅಷ್ಟಕ್ಕೆ ಆಗ್ಬೋದು, ಮತ್ತು ಬೇರೆ ಏನಕ್ಕೂ ಕೂಡ ಆಗಲಿಕ್ಕಿಲ್ಲ. ನೀವು ನೆಗೆಟಿವ್ ಕಮೆಂಟ್ಸ್ ಮಾಡೋದು, ಒಬ್ಬರನ್ನು ಗೇಲಿ ಮಾಡೋದು, ಒಬ್ಬರಿಗೆ ಇಲ್ಲದನ್ನು ಹೇಳೋದು, ಅದು ಅಷ್ಟಕ್ಕೆ ಆಗ್ಬೋದು ಹೊರತು ನೀವು ಅವರ ಅವರ ಲೆವೆಲಿಗೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳುವುದಂದರೆ ಅವರ ಹೆಸರು ತಂದು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಬೇಡಿ. ಅಂದರೆ ನನಗೆ ಅವರ ಹೆಸರೇ ಹೇಳಿದ ತಕ್ಷಣ ನನಗೆ ಏನೋ ಹರ್ಟ್ ಆಗ್ತದೆ ಅಲ್ಲ, ನನಗೆ ನಿಜವಾಗ್ಲೂ ಖುಷಿ ಆಗ್ತದೆ, ಓ ಅವರಷ್ಟು ಒಂದು ಅಚೀವ್ ಮಾಡಲಿಕ್ಕೆ ನಾನು ಕೂಡ ಹೋಗ್ತಿದ್ದೇನಾ ಅಂತ. ಅದು ಅಲ್ಲ, ನಾನು ಹೇಳುವುದೇನೆಂದರೆ ಒಂದು ವೇಳೆ ಅವರು ನೋಡಿದ್ರು, ನೋಡಿ ನನ್ನ comment ಬಾಕ್ಸಲ್ಲಿ ನೋಡಿದ್ರು, ಅವರು ನನ್ನ ಮೇಲೆ ಬೇಜಾರು ಮಾಡ್ಕೊಳ್ಬೋದು. ಓ, ಇವಳಿಂದ ನಮ್ಮ ಹೆಸರು ಈ comment ಬಾಕ್ಸಲ್ಲಿ ಬರ್ತಿದೆ, ಇವಳಿಂದ ಏನು ಇವಳು ನೋಡಿನೂ ಕೂಡ ಸುಮ್ಮನಿದ್ದಾಳೆ ಅಂತ. ಅದಕ್ಕೆ ನಾನು ಹೇಳೋದು, ಬೇರೆಯವರ ಹೆಸರನ್ನು ತಂದು ನನ್ನ comment ಬಾಕ್ಸಲ್ಲಿ ಹಾಕಬೇಡಿ. ನನಗೆ ಹೇಳ್ತೀರಾ ಹೇಳಿ, ಪರವಾಗಿಲ್ಲ, ಅದು ನಿಮ್ಮ ಕರ್ಮ, ನೀವು ಹೇಳ್ಕೊಂಡಿರ್ತೀರ ಹೇಳಿ. ಆದರೆ ಬೇರೆಯವರ ಹೆಸರನ್ನು ತಂದು ನನ್ನ comment ಬಾಕ್ಸಲ್ಲಿ ಹಾಕಬೇಡಿ. ಓಕೆ, ವಾರ್ನಿಂಗ್ ಕೊಡಬೇಕು ಅಂತ ಅನಿಸ್ತು. ನಾವು ಮನೆ ಕೆಲಸ ಎಲ್ಲ ಆಯಿತು ನಂದು. ಮನೆ ಕೆಲಸ ಎಲ್ಲ ಆಗಿ ಮನೆ ಕೆಲಸ ಮಾಡಿಟ್ಟದಷ್ಟೇ. ಇಲ್ಲಿ ನೋಡಿದರೆ ನನ್ನ ಅವಸ್ಥೆ ನೋಡಿ, ಅದನ್ನು ಕ್ಲೀನ್ ಮಾಡಿ ಬರಬೇಕಷ್ಟೇ. ತಿಂಡಿ ಎಲ್ಲ ನೋಡಿ ಯಾವ ಥರ ಮಾಡಿದ್ದಾರೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಕಾಣ್ತದಾ? ಆಟಾಡುವ ಸಾಮಾನೆಲ್ಲ ಇದ್ದದನ್ನೆಲ್ಲ ಎಲ್ಲ ಒಂದು ಟ್ರೇಗೆ ಹಾಕಿ ಒರೆಸಿ ಗುಡಿಸಿ, ಸುಮ್ಮನೆ ವೇಸ್ಟ್ ವೇಸ್ಟ್ ಕೆಲಸ ಮಾಡಲಿಕ್ಕೇ ಬಾರ್ದು, ಹಾಗೆಯೇ ಇರಬೇಕು. ಈಗ ನೋಡಿದರೆ ತಿಂಡಿ ಕೊಟ್ಟಿದ್ದೆ ತಿನ್ನಲಿಕ್ಕೆ, ಅದನ್ನೆಲ್ಲ ಪುಡಿ ಪುಡಿ ಮಾಡಿಟ್ಟಿದ್ದಾನೆ. ಮಾಸ್ನ ಕೆಲಸ. ಮಕ್ಕಳು ಮನೆಯಲ್ಲಿದ್ದರೆ ಮನೆ ಕೆಲಸ ಮಾಡೋದೇ ವೇಸ್ಟ್. ಹಾಗಂತ ನಾವು ಗಾಡಿ ಕಳಿಸ್ಲಿಕ್ಕೆ ಆಗ್ತದ? ಮಕ್ಕಳನ್ನ ಮನೆಯಲ್ಲೇ ಇಟ್ಕೊಳ್ಬೇಕಲ್ಲ. ಸೊ ಅದರಲ್ಲಿ ನನ್ನ ಮಾಜ್ ಅಂತ ಉಂಟಲ್ಲ, ಸ್ವಲ್ಪ ಪೋಕ್ರಿ ಅವನು, ನನಗೆ ಉಪದ್ರ ಮಾಡ್ತಾನೇ ಇರಬೇಕು ಅವನಿಗೆ, ಇಲ್ಲಾಂದರೆ ಆಗೋದಿಲ್ಲ ಅವನಿಗೆ. ಸೊ ಗೈಸ್, ಇಷ್ಟು. ಅದೇ ತುಂಬ ಲೆಂತ್ ನನಗೆ ಹೇಳ್ಕೊಂಡು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಷ್ಟೇ. ಅದೇ ಬೇರೆಯವರ ಹೆಸರನ್ನು ನನ್ನ comment ಬಾಕ್ಸಲ್ಲಿ ತಂದು ಹಾಕಬೇಡಿ. ಅಂದರೆ ಅವರಿಗೂ ಕೂಡ ಕಷ್ಟ ಇರ್ತದೆ, ಅವರದ್ದು ಕೂಡ ಪರ್ಸ್ನಲ್ ಲೈಫ್ ಅಂತ ಇರ್ತದೆ, ಅವರಿಗೆ ಕೂಡ ಟೆನ್ಷನ್ಸ್ ಇರ್ತದೆ. ನಮ್ಮ comment ಬಾಕ್ಸಲ್ಲಿ ನೋಡಿದ ತಕ್ಷಣ ಅವರಿಗೆ ಟೆನ್ಷನ್ ಆಗ್ಬೋದು, ಇಲ್ಲಾಂದರೆ ಅವರಿಗೆ ಬೇಜಾರಾಗ್ಬೋದು, ಬೇಡಲ್ಲ. ಸೊ ಹಾಗೆ ನಾನು ಹೇಳೋದು, ಸುಮ್ಮನೆ ಅವರಿಗೆ ಹರ್ಟ್ ಮಾಡೋದು ಬೇಡ. ತುಂಬ ಕಷ್ಟದಲ್ಲೇ ಇರ್ತಾರೆ, ನಿಮಗೆ ಗೊತ್ತಿರೋದಿಲ್ಲ ಯಾರ್ಯಾರ ಪರಿಸ್ಥಿತಿ ಹೇಗೆ ಹೇಗೆ ಇರ್ತದೆ. ನಿಮ್ಮ comments ಬರುವಾಗ ಅವರ ಪರಿಸ್ಥಿತಿ, ಅವರ ಮೈಂಡ್ಸೆಟ್ ಹೇಗಿರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಈಗ ನನ್ನ ಉದಾಹರಣೆಗೆ ನನ್ನನ್ನೇ ತಗೊಂಡ್ರೆ, ಒಂದೊಂದು ಸಲ ಮಕ್ಳಿಗೆ ಹುಷಾರಿರಲ್ಲ ಅಂತ ಟೆನ್ಷನಲ್ಲಿ ಇರ್ತೇನೆ. ಏನಾದರೂ ಒಂದು ಫ್ಯಾಮಿಲಿ ಟೆನ್ಷನ್ ಅದು ಇದು ಅಂತ ನಮಗೂ ಹುಷಾರಿರೋದಿಲ್ಲ, ಟೆನ್ಷನ್ ಇರ್ತದೆ. ಸೊ ಹಾಗೆಲ್ಲ ಇರುವಾಗ ನಿಮ್ಮ ಒಂದು ನೆಗೆಟಿವ್ ಕಮೆಂಟ್ಸ್ ನೋಡುವಾಗ ಒಮ್ಮೊಮ್ಮೆ ಅದನ್ನು ತೆಕ್ಕೊಳ್ಳುವಂಥ ಮನಸ್ಥಿತಿಯಲ್ಲಿ ನಾವು ಇರೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಅದನ್ನು ಫೇಸ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಸೊ ಅದಕ್ಕೆ ಹೇಳು, ಸ್ವಲ್ಪ ಮಾನವೀಯತೆ ಇಟ್ಕೊಳ್ಳಿ. ಸ್ವಲ್ಪ comment ಮಾಡುವಾಗ ಅವರು ಯಾವ ಪರಿಸ್ಥಿತಿಯಲ್ಲಿ ಇರ್ಬೋದು ಅಂತ ಸ್ವಲ್ಪ ಮಾನವೀಯತೆ ಇಟ್ಕೊಂಡು comment ಮಾಡಿ. ಓಕೆ, ಆಮೇಲೆ ಏನಂದರೆ, ಏನು ಇದೆ ನಿಮ್ಮದು ನೀವು ನೋಡ್ಕೊಂಡು ಹೋಗಿ, ಸುಮ್ಮನೆ ನಮಗೆ ಬ್ಯಾಡ್ comment ಹಾಕಿ ನಿಮ್ಮ ಬಾಯನ್ನು ಯಾಕೆ ಹಾಳು ಮಾಡ್ಕೊಳ್ತೀರಲ್ವಾ? ಸೊ ಅದಕ್ಕೆ ಸ್ವಲ್ಪ ನೋಡ್ಕೊಂಡು comment ಹಾಕಿ. ಎಲ್ಲರ ಪರಿಸ್ಥಿತಿ ಒಂದೇ ಥರ ಇರುವುದಿಲ್ಲ, ಯಾರು ಕೂಡ ಒಂದೇ ಥರ ಇರುವುದಿಲ್ಲ. ಸೊ ಗೈಸ್, ಆದಷ್ಟು ನಿಮ್ಮ ನಾಲಿಗೆಯನ್ನು ನೀವು ಹಿಡಿತದಲ್ಲಿ ಇಟ್ಕೊಳ್ಳಿ. ಓಕೆ, ಸೊ ಓಕೆ ಗೈಸ್, ಇವತ್ತಿನ ಈ ಏನು ತುಂಬ ಶಾರ್ಟ್ ವ್ಲಾಗ್ ಅಷ್ಟೇನು. ನಾನು ಲೆಂತ್ ಅಂದರೆ ನಾನು ತುಂಬ daily vlog ಏನು ಇವತ್ತು ಶುರು ಮಾಡಲಿಲ್ಲ, ಇವತ್ತು ಸ್ವಲ್ಪ ಶಾರ್ಟ್ ವ್ಲಾಗ್ ಮಾಡಿದ್ದೇನೆ ಅಷ್ಟೇ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಗೈಸ್. ಬಾಯ್, ಕೀಪ್ ವಾಚಿಂಗ್. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.